ಪಟ್ಟಣದ ಆರ್ವಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಜಿಲ್ಲಾ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್ ಉದ್ಘಾಟಿಸಿದರು.
ಪಟ್ಟಣದ ಆರ್ವಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್ ಅವರು, ಗ್ರಾಮೀಣ ಪ್ರದೇಶಗಳ ಸಮಗ್ರ ಅಭಿವೃದ್ಧಿಗೆ ಸಹಕಾರ ಸಂಸ್ಥೆಗಳು ಪ್ರಮುಖ ಆಧಾರ ಸ್ತಂಭವಾಗಿದ್ದು, ಗ್ರಾಮೀಣ ಜನರ ಆರ್ಥಿಕ ಶಕ್ತಿ, ಕೃಷಿ ವಲಯದ ಬಲ, ಸಣ್ಣ ಉಳಿತಾಯ ಚಟುವಟಿಕೆಗಳ ವೃದ್ಧಿ ಇವೆಲ್ಲವೂ ಸಹಕಾರ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿದೆ. ಸರ್ಕಾರದ ನೆರವಿಗಿಂತ ಸಹಕಾರ ಸಂಘಗಳ ಪಾಲಿನ ಪಾತ್ರವೇ ಗ್ರಾಮೀಣ ಸಮಾಜಕ್ಕೆ ನೇರ ಬಲ ನೀಡುತ್ತದೆ. ಸಹಕಾರ ಸಂಸ್ಥೆಗಳ ಮೂಲಕ ರೈತರಿಗೆ ಸೌಲಭ್ಯಯುತ ಸಾಲ ವಿತರಣೆ, ಮಹಿಳಾ ಸ್ವಸಹಾಯ ಗುಂಪುಗಳ ಬಲವರ್ಧನೆ, ಹಾಲು ಉತ್ಪಾದನಾ ಸಹಕಾರಿ ಸಂಘಗಳ ಅಭಿವೃದ್ಧಿ, ಗ್ರಾಮೀಣ ಯುವಕರಿಗೆ ಉದ್ಯೋಗಾವಕಾಶಗಳು ಇವೆಲ್ಲವೂ ಗ್ರಾಮೀಣ ಜೀವನ ಮಟ್ಟವನ್ನು ಎತ್ತುವಲ್ಲಿ ಮಹತ್ತರ ಪಾತ್ರ ವಹಿಸುತ್ತಿದ್ದು, ಈಗಾಗಲೇ ನಮ್ಮ ಹಾಸನ ಒಕ್ಕೂಟದಲ್ಲಿ 1400 ಹಾಲು ಉತ್ಪಾದಕರ ಸಂಘ ಹಾಗೂ 215ಕ್ಕೂ ಹೆಚ್ಚು ಕೃಷಿ ಪತ್ತಿನ ಮಹಿಳಾ ಸಂಘಗಳು ಇದ್ದು, ಸುಮಾರು ವಾರ್ಷಿಕವಾಗಿ 3000 ಕೋಟಿ ವಹಿವಾಟು ನಡೆಯುತ್ತಿದೆ. ಇದರ ಜೊತೆಯಲ್ಲಿ 1200 ಕೋಟಿ ರೈತರಿಗೆ ಕೃಷಿ ಸಾಲ ನೀಡುತ್ತಿದ್ದು, ಮಹಿಳೆಯರ ಆರ್ಥಿಕ ಸ್ವಾವಲಂಬಿ ಬದುಕು ರೂಪಿಸಿಕೊಳ್ಳಲು ಸುಮಾರು 5 ಲಕ್ಷ ನೀಡುತ್ತಾ ಬಂದಿದೆ. ಅತಿ ಶೀಘ್ರವಾಗಿ ರಾಜ್ಯದ ಎಲ್ಲ ಸಹಕಾರ ಬ್ಯಾಂಕ್ ಡಿಜಿಟಲೀಕರಣ ಆಗಲಿದೆ ಎಂದರು. ನಂತರ ಮಾತನಾಡಿದ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಅವರು, ಸಹಕಾರ ಕ್ಷೇತ್ರ ಹಾಗೂ ಹೈನುಗಾರಿಕೆ ವಲಯ ರಾಜ್ಯದಲ್ಲಿ ಶ್ರೇಷ್ಠ ಪ್ರಗತಿಯತ್ತ ಸಾಗುತ್ತಿರುವುದು ಇಲ್ಲಿಯ ಸಹಕಾರಿ ಬಂಧುಗಳ ಶ್ರಮ, ನಂಬಿಕೆ ಮತ್ತು ಶಿಸ್ತಿನ ಫಲ. ಕೃಷಿ ಮತ್ತು ಹೈನುಗಾರಿಕೆ ಗ್ರಾಮೀಣ ಜೀವನದ ಎರಡು ಬಲಸ್ತಂಭಗಳು. ಈ ಎರಡನ್ನೂ ಉತ್ತೇಜಿಸುವ ಕೆಲಸವನ್ನು ಅತ್ಯಂತ ಸಮರ್ಪಕವಾಗಿ ಮಾಡುತ್ತಿರುವುದು ನಮ್ಮ ಸಹಕಾರಿ ಸಂಸ್ಥೆಗಳು. ಸದಸ್ಯರ ಸಮರ್ಪಣೆ ಮತ್ತು ಸಹಕಾರಿ ಮನೋಭಾವನೆ ಕರ್ನಾಟಕದ ಸಹಕಾರ ಚಳುವಳಿಗೆ ರಾಷ್ಟ್ರ ಮಟ್ಟದಲ್ಲಿ ಗೌರವ ತಂದಿದೆ ಎಂದು ಪ್ರಶಂಸಿಸಿದ ಅವರು, ಈ ಸಹಕಾರ ಕ್ಷೇತ್ರ ಇಷ್ಟು ಅಭಿವೃದ್ಧಿ ಪಥದಲ್ಲಿ ಸಾಗಲು ಸನ್ಮಾನ್ಯ ಎಚ್ಡಿ ದೇವೇಗೌಡ ಹಾಗೂ ಎಚ್ಡಿ ರೇವಣ್ಣನವರ ಕನಸಿನ ಕೂಸಾದ ಸಹಕಾರ ಬ್ಯಾಂಕ್ ಇಂದು ರಾಷ್ಟ್ರೀಯ ಬ್ಯಾಂಕ್ಗಳಿಗೆ ಸೆಡ್ಡೊಡೆದು ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದೆ ಎಂದರು. ಈಗಾಗಲೇ ಸುಮಾರು 1 ಲಕ್ಷ ರೈತರ ಸಾಲ ಮನ್ನಾ ನಮ್ಮ ಬ್ಯಾಂಕಿನಲ್ಲಿ ಮಾಡಿದ್ದು, ಮಾನ್ಯ ಶಾಸಕರ ಎಚ್ಕೆ ಸುರೇಶ್ ಅವರ ಸಹಕಾರದಿಂದಾಗಿ ತಾಲೂಕಿನಲ್ಲಿರುವ ಎಲ್ಲ 30 ಸಹಕಾರ ಕ್ಷೇತ್ರಗಳು ಅಭಿವೃದ್ಧಿಯತ್ತ ಸಾಗುತ್ತಿದೆ ಎಂದರು.
ಅವರು, ಮತ್ತೋರ್ವ ಸುರೇಶ್ ಅವರು, ಅದೇ ರೀತಿ ನಮ್ಮ ಪುಟ್ಟರಾಮ್ರವರು ಮತ್ತು ನಮ್ಮ ಬ್ಯಾಂಕಿನ ನಿರ್ದೇಶಕರಾದಂತಹ ಸೂಪರ್ವೈಸರ್ ಆದಂತಹ ಹರೀಶ್ ಅವರು, ಇವರು ನಾಲ್ಕು ಜನ ಸುಮಾರು ಮೂರು ನಾಲ್ಕು ಸಭೆಯನ್ನು ನಡೆಸಿ ಇವತ್ತಿನವರೆಗೆ ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ಕಾರಣೀಭೂತರಾಗಿದ್ರಿ. ಇಷ್ಟು ಜನ
ಇವತ್ತು ಅದರ ಒಂದು ಗುರಿಯನ್ನು ಮುಟ್ಟಿದೆ ಅಂದ್ರೆ ತಪ್ಪಾಗಲಾರದು ಬಂಧುಗಳೇ. ಇವತ್ತು ನಾವು ಸುಮಾರು ಕಡೆ ನೋಡಿದ್ವಿ, ಈ ಸಹಕಾರಿ ಕ್ಷೇತ್ರ ಅಂತಂದ್ರೆ ಇಲ್ಲಿ ಯಾವುದೇ ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಬೇಕು, ನಿಸ್ವಾರ್ಥತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ರೆ ಮಾತ್ರ ಈ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ತಾವೆಲ್ಲರೂ ಸಹ ಎಲ್ಲ ಸಂಘ ಸಂಸ್ಥೆಗಳಿಂದ ಬಂದಿದ್ದಾರೆ ನಮ್ಮೆಲ್ಲ ನಮ್ಮ ಸಹಕಾರಿ ಬಂಧುಗಳು ಮಹಿಳಾ.
ಈ ವೇಳೆ ಹಾಲು ಒಕ್ಕೂಟದ ನಿರ್ದೇಶಕ ರಾಮಚಂದ್ರೇಗೌಡ ಹಾಗೂ ಜಿಲ್ಲಾ ಒಕ್ಕೂಟದ ಸಿದ್ದೇಶ್, ಹಾಸನ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷ ಎಸ್ಎನ್ ಪ್ರಕಾಶ್ ಮಾತನಾಡಿದರು. ಈ ವೇಳೆ ನೂತನ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಜಿಲ್ಲಾ ಅಧ್ಯಕ್ಷರಾದ ಸೋಮನಹಳ್ಳಿ ನಾಗರಾಜ್ ಅವರನ್ನು ಅಭಿನಂದಿಸಲಾಯಿತು. ಇವರ ಜೊತೆಯಲ್ಲಿ ಸಹಕಾರ ಕ್ಷೇತ್ರ ಎಂದು ಹೆಸರು ಗಳಿಸಿದ ಹಲವು ಸಹಕಾರ ಬ್ಯಾಂಕ್ಗಳ ಅಧ್ಯಕ್ಷರನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ನಿರ್ದೇಶಕರಾದ MKR Somesh, Deve Gowda, HM Dinesh, V Girish, ಬಿಡಿ ಚಂದ್ರೇಗೌಡ, ಸೌಜನ್ಯ ಜಯರಾಮ್, ರಾಜಣ್ಣ, ಜಿಲ್ಲಾ ಸಹಕಾರ ಬ್ಯಾಂಕ್ ನಿರ್ದೇಶಕ ಹರೀಶ್ ಗುರುಮೂರ್ತಿ ಇದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.